ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಸ್ವಲ್ಪ ಗುಡಿಸಿ ಒರೆಸೋಣ ಅಂಥೇಳಿ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಒರೆಸಿದಾದಮೇಲೆ ಸ್ವಲ್ಪ ನಾನು ಫ್ರೆಶ್ ಅಪ್ ಆಗಿ ಸಾಯಂಕಾಲ ಎಲ್ಲ ಕೆಲಸ ಮುಗಿಸ್ಕೊಂಡ್ಮೇಲೆ ಸ್ವಲ್ಪ ಹಳೇದು ಸ್ವಲ್ಪ ಕೋನ ಇತ್ತು, ಅದಕ್ಕೆ ಕಿರಣ ನೋಡಿದ್ಲು ಅಂಥೇಳಿ ಅಮ್ಮ ನಾನು ಹಾಕ್ತೀನಿ ಕೋನ ಅಂಥೇಳಿ ಹಾಕ್ತಾಯಿದ್ಲು. ತುಂಬ ಚೆನ್ನಾಗಿ ಹಾಕ್ತಾಳೆ ಅವಳು ಮೊಬೈಲಲ್ಲಿ ನೋಡಿಕೊಂಡು. ಸರಿ ಹಾಕಮ್ಮ ಅಂಥೇಳಿ ನಾನು ಹಾಕ್ಸ್ಕೊಂಡೆ. ಹಂಗೆ ನಮ್ಮ ಮನೆಯವರು ಹಾಕ್ಸ್ಕೊಂಡ್ರು. ಇತ್ತು ಅಂದ್ಬಿಟ್ಟು ಅದು ಕೋನ ಕಾಣಿಸಿದ್ರೆ ಸಾಕು ಹಾಕ್ಬಿಡ್ತಾಳೆ, ವೇಸ್ಟ್ ಮಾಡಲ್ಲ, ಬಿಸಾಕೋದು ಹೆಂಗೆ ಅಂತ. ಸರಿ ಅಂತೇಳಿ ಹಾಕ್ಸ್ಕೊಂಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಇದು ಮೆಹಂದಿ ತುಂಬಾ ಚೆನ್ನಾಗಿ ಅಂಟಿತ್ತು. ಇಬ್ರಿಗೂ ಹಾಕಿದ್ಲು, ಅವಳು ಹಾಕ್ಕೊಂಡಿದ್ಲು. ನೋಡ್ಬೋದು. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ನಿಂಬೆ ರಸ ಹಾಕಿ, ಸಕ್ಕರೆ ನೀರಲ್ಲಿ ನಿಂಬೆ ರಸ ಅದ್ಬಿಟ್ಟು ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನೇನು ಫಂಕ್ಷನ್ಗಲ್ಲೆಲ್ಲ ಸುಮ್ಮನೆ ಹಾಕ್ಕೊಂಡಿದ್ದಿದ್ದು ಅಷ್ಟೇನೆ, ಮನೆಗಿರುತ್ತೆ ಅಂತ. ಆದ್ರೂ ಇಷ್ಟು ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರ ಕೈಗೆ ಅಷ್ಟೊಂದು ಚೆನ್ನಾಗಿ ಅಂಟಿರಲಿಲ್ಲ, ಅವ್ರ ಕೈಗೆ ನೋಡಿ ನಾನು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಾಯಿದ್ರು. ಆಮೇಲೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಮಧ್ಯಾಹ್ನ ನಮ್ಮ ಅಕ್ಕ ಮತ್ತು ನನ್ನ ತಮ್ಮನ ಹೆಂಡ್ತಿ ಅವರೆಲ್ಲ ಮನೆಗೆ ಬಂದಿದ್ದರು. ಸುಮ್ಮನೆ ಬಂದಿದ್ದರು, ಹುಡುಗರ್ಗೆ ರಜೆ ಇತ್ತು ಅಂಥೇಳಿ ಹಂಗೆ ಬಂದಿದ್ದರು. ಅವರೆಲ್ಲ ಬಂದಿದ್ದು ಅಂಥೇಳಿ ನಾನು ಮಧ್ಯಾಹ್ನ ಅಡುಗೆಗೆ ಪಾಯಸ ಮತ್ತು ಬೋಂಡ ಮಾಡಿದ್ದೆ.
ಸುಮ್ಮನೆ ಊಟ ಕೊಡಲ್ಲ.
ಅಲಸಂದ್ರಿ ಬೋಂಡ ಮತ್ತು ತೊಗರಿಕಾಯಿ, ಸ್ವಲ್ಪ ತೊಗರಿಕಾಯಿ ಸಾಂಬಾರು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಊಟ.
ಸಾಲಲ್ಲ ನೀರು.
ಆಮೇಲೆ ಮಕ್ಕಳೆಲ್ಲ ಇದ್ದರು ಅಂಥೇಳಿ ಅವಳು ಕಿರಣನು ಪಾಸ್ತಾ ಮಾಡಿಕೊಡ್ತೀನಮ್ಮ ಅಂಥೇಳಿ ಅವಳು ಪಾಸ್ತಾ ಮಾಡ್ತಾಯಿದ್ಲು ಮಕ್ಕಳಿಗೆ.
ಸಾಲಲ್ಲ.
ನಾನು ನಮಗೆಲ್ಲನೂ ಅನ್ನ ಸಾರು ಮತ್ತು ಬೋಂಡ ಮಾಡಿದ್ದೆ ನಂಚ್ಕೊಳ್ಳೋಕ್ಕೆ. ಇಷ್ಟು ಎಲ್ಲ ಊಟ ಮಾಡಿ, ಊಟ ಎಲ್ಲ ಮಾಡಿದಾದಮೇಲೆ ಎಲ್ಲರೂ ಬಂದಮೇಲೆ ಊಟ ಎಲ್ಲ ಮಾಡಿದಾದಮೇಲೆ ಬಿಗ್ ಬಾಸ್ ಆಟ ಅಂತ ಸುಮ್ಮನೆ ತಮಾಷೆಗೆ ಮಾತಾಡ್ತಾಯಿದ್ರಿ. ಯಾರ್ಯಾರು ಅಂತ ಭವ್ಯ, ವಿಕ್ರಮ್ ಹಂಗೆಲ್ಲ ಇರ್ತಾರಲ್ಲ,
ತಿರ್ಗಾ ಕಳಪೆ
ಆ
ಅವರೆಲ್ಲ ಹೇಳಿ ನಾವು ಹಂಗೆ ಮಾತಾಡ್ತಾಯಿದ್ರಿ ಅದ್ರ ಬಗ್ಗೆನೇ.
ಹಾ.
ರಶ್ಮಿ ಕಳಪೆ.
ತುಂಬ ಚೆನ್ನಾಗಿ ನಾವೆಲ್ಲರೂ ನೋಡ್ತೀವಿ ಬಿಗ್ ಬಾಸ್, ತುಂಬಾ ಇಷ್ಟಪಟ್ಟು ನೋಡ್ತೀವಿ ಬಿಗ್ ಬಾಸ್ನ.
ರಶ್ಮಿ ರಶ್ಮಿ ಕಳಪೆ.
ಅದಕ್ಕೆ ಸರಿ ಅಂದ್ಬಿಟ್ಟು ನಾವು ಆ ಥರ ಮಾಡೋಣ ಅಂದ್ಕೊಂಡು ಅದನ್ನೇ ಮಾಡ್ತಾಯಿದ್ರಿ.
ಮೂರ್ ಪೈಸಕ್ ಬರ್ದಿದ್ದಾಗ ರೂಮಕ್ಕೆ ಒಂದ್ ಹತ್ರ ಕೂತಿರ್ತಾಳೆ ಅಂತ. ಏನು ಅಷ್ಟು ಟ್ಯಾಲೆಂಟ್ ಇಲ್ಲ.
ನಿಮ್ ಪ್ರಕಾರ ಯಾರಂತೆ?
ಯಾರ್ಯಾರು ಕಳಪೆಗೆ ಹೋಗ್ತಾರೆ, ಯಾರ್ಯಾರು ಇದು ಮಾಡ್ತಾರೆ ಅಂತ ಹಂಗೆ ಕಾಮಿಡಿ
ಅವಳ ಪ್ರಕಾರನೂ ಅವಳೇ.
ಇರು ಹೇಳಿ, ಇರು.
ಮಾಡಿಕೊಂಡು ಮಾಡ್ತಾಯಿದ್ರಿ ನೋಡಿ.
ಹೇಳ್ರಿ, ಕ್ಯಾಶುವಲ್ ಆಗಿ ಹೇಳ್ರಿ.
ನಂದು ರಶ್ಮಿದೆ.
ಯಾರು ಬೇಜಾರು ಮಾಡ್ಕೊಳಲ್ಲ, ಏನಿಲ್ಲ, ಎಲ್ಲ ತಮಾಷೆಗೆ ಮಾಡ್ತಾರೆ. ಹೇಳ್ರಿ.
ಯಾರು ಕಾಮಿಡಿ ಮಾಡಲ್ಲ ಅವ್ರನ್ನ ನಾಮಿನೇಟ್ ಮಾಡ್ತೀನಿ ನಾನು.
ಕಾಮಿಡಿ ಅಲ್ಲ, ಕಳಪೆ ಕಳಪೆ.
ಕಳಪೆ ಕಳಪೆ ಅವ್ರು ಕೊಡ್ತೀನಿ.
ಯಾರು ಇವಾಗ ಸುಮ್ಮನೆ ಕ್ಯಾಶುವಲ್ ಆಗಿ ಇವಾಗ ಇದ್ರಾಗ
ಕಾಮಿಡಿ ಯಾರು ಮಾಡಲ್ಲ ಅವ್ರನ್ನ. ಇವಾಗ ಯಾರ್ಯಾರು ಇರ್ತೀರಿ ಅಂತ ಹೇಳ ಫಸ್ಟ್.
ನಾವಿಷ್ಟೇ ಜನ, ಕೀರ್ತಿ ಅವರು, ಮಾಮನು,
ಇಷ್ಟೇ ಅಜ್ಜಿ ಇಲ್ಲ.
ಈ ಸಲ ಊರಿಗೆ ಬಂದಾಗ ಅದು ಇದು ಮಾಡ್ಬೇಕಲ್ಲ.
ಅಜ್ಜಿ ಸರ್. ನಾನು ಮಾಡ್ತೀನಿ, ಎಲ್ಲ ಹೇಳ್ತೀನಿ.
ರೀಲ್ಸು.
ವಿಡಿಯೋ ಬೇಕಾದ್ರೆ ಮಾಡೋಣ.
ಕಳಪೆನಾ?
ಹಾ.
ಕಳಪೆ ನನ್ನ ಮಗನ್ ಕೊಡ್ತೀನಿ.
ಜಾಸ್ತಿ ಕೊಡ್ತಾನೆ ಅಂತ.
ನೀನ್ ಯಾರು ಕೊಡ್ತೀಯ?
ಅದು ಹೇಳೋಕ್ಕೂ ಕಷ್ಟ.
ಒಂದು ಟಾಸ್ಕ್ ಆಡಲ್ಲ ಅಂತ.
ನೀನು?
ಉತ್ತಮ ಯಾರು? ಉತ್ತಮ.
ಉತ್ತಮ.
ಓ, ನೀವ್ ಯಾರೋ ಇಟ್ಟಿದ್ದಾರೆ
ಹಾ, ನೀನ ನೀವು ಯಾಕ?
ನಾನು ಉತ್ತಮ. ಅಡುಗೆ ಮಾಡ್ತಾ ಇದ್ದೀನಲ್ಲ, ಅಡುಗೆ ಮಾಡ್ತಾ ಇದ್ದೀನಲ್ಲ.
ನೀನು ಕೊಡ್ಬಾರ್ದು ಸರಿಯಲ್ಲ?
ಓ, ನಿಮ್ಗೆ ನೀವೇ ಕೊಟ್ಕೊಂಬಾರ್ದು. ಬೇಗ ಹೇಳು ಯಾರಂತ.
ಏನು?
ಉತ್ತಮ.
ಉತ್ತಮ ನನ್ನ ಮಗಳು ಕಿರಣ.
ಏಕ ನಾನು ಉತ್ತಮ ಮಾಮಂಗ.
ಕಿರಣ.
ಹಾ, ಹೇಳು ನೀನ.
ನಾನು ಅಂಕೆ.
ಅಯ್ಯೋ, ನಿಮ್ಗೆ ಇಲ್ಲ.
ಉತ್ತಮ ಯಾರೇ?
ರಶ್ಮಿನೇ.
ಏನು ಕಳಪೆ? ಕಳಪೆನಾ?
ಉತ್ತಮ ನಾನು.
ಏಯ್, ಕಲ್ಪೆ ಕೊಡ್ತೀರಾ?
ನೋಡಿ ಫ್ರೆಂಡ್ಸ್, ಉತ್ತಮ ನಮ್ಮ
ಹೇಳ್ತೀನಿ ಒಂದು ನಿಮಿಷ.
ಚಪ್ಪಾಳೆ ಹೊಡೀರಿ, ಚಪ್ಪಾಳೆ.
ಚಪ್ಪಾಳೆ ಹೊಡೀರಕ್ಕ.
ಈ ಇದು
ಯಾರಿಗೆ ಡೆಡಿಕೇಟ್?
ಇದು
ಯಾರಿಗೆ ಡೆಡಿಕೇಟ್ ಮಾಡ್ತಾ ಇದೀಯ?
ಏನೇ ಆದ್ರೂ ಇದು ನಮ್ಮ ತಾತ ಡೆಡಿಕೇಟ್ ನಮ್ಮ ತಾತ ಡೆಡಿಕೇಟ್ ಮಾಡ್ತೀನಿ.
ಏನಕ್ಕೆ ಸಾಕು ಬೆಳೆಸೋರೆ ಅಂತ? ಹ್ಞೂ.
ಕಳಪೆ ಈ ವಾರ ಕಳಪೆ ರಶ್ಮಿ.
ಕ್ಯಾಪ್ಟನ್ ಯಾರು?
ಯಾಕೆ ಅಂದ್ರೆ ಒಬ್ಬರ ಜೊತೆ ಇನ್ವಾಲ್ವ್ಮೆಂಟ್ ಕಮ್ಮಿ ಇದೆ. ಟಾಸ್ಕ್ ಆಡಲ್ಲ, ಇನ್ವಾಲ್ವ್ಮೆಂಟ್ ಕಮ್ಮಿ ತುಂಬಾ ಇದೆ, ಮನೇಲಿ ಕೆಲಸ ಮಾಡಲ್ಲ, ಅದಕ್ಕೆ ಈ ವಾರ ಕಳಪೆ ರಶ್ಮಿ.
ಅವಳ ರೂಮಕ್ಕಾಕ್ ಬಾಕ್ಲಕ್ರಿ.
ರಶ್ಮಿ ನೀನು, ನಾನ್ ತೋರ್ಸಿ ಈಚೆ ಬಂದ್ಮೇಲೆ ನಂದೇನು ಅಂತ.
ಆಗೋಯ್ತಾ? ಎಲ್ಲ ಕೊಡು ಒಂದು ವೀಣ ಎತ್ಕ.
ಆಮೇಲೆ ತಿಂತದ ತಪ್ಪಿ.
ಹ್ಞೂ, ಮತ್ತೆ ಎತ್ತಿಕ್ ಬಿಡು.
ನೀನೇ ಹೆಸರುಗಳೇ.
ಹಾಂ, ಅಪ್ಪ ಇರಮಿತ್ತು, ಆಮೇಲೆ ಹಾಕು.
ನಾನ್ ಟಿವಿ ತಗೊಂಡು.
ಆಮೇಲೆ TV.
ಏನ? TV ಯಾರು ಹಾಕ್ತಾರೆ? 9 ಗಂಟೆಗೆ ಹಾಕೋಣ.
ಹ್ಞೂ.
ದಿವ್ಯಾ, ಭವ್ಯ.
ಇವನ್ಯಾರು?
ಅವನು ಹೇಳ್ದಲ್ಲ ಅವಾಗೇನೆ.
ಏನಂತ?
ಏ, ಯಾರ್ಯಾರು ಅಲ್ಲ.
ತ್ರಿವಿಕ್ರಮ್.
ಯಾರು ಇವನಾ?
ನಾವು
ಇವನಾ? ಅವನು.
ಹೌದು, ಟೀಮ್ ಯಾರು? ಟೀಮ್ ಯಾರು?
ಅವಾಗ ಮಾಡೋಣ.
ಇನ್ನ ಹೇಳೇ ಇಲ್ಲ ಯಾರನ್ನ ಎಲಿಮಿನೇಟ್ ಮಾಡ್ತೀಯ ಅಂತ. ಅವಾಗ ಹೇಳ್ಬಿಟ್ಟು ಅಚ್ಚೇನ ಅಂತ ಮೂತಿ ಬಂದ್ಬಿಡ್ತೀಯ.
ನಾಲ್ಕು ನಾಲ್ಕು ಜನ.
ಎಷ್ಟು
ಹ್ಞೂ.
ಅತ್ತೆ ನಾಮಿನೇಟ್ ಮಾಡ್ಬೋದು. ಕಲ್ಪೆ ಕಲ್ಪೆ.
ಏಯ್ ವೀಣಾ. ಇದು ನೆಕ್ಸ್ಟ್ ಡೇ ಬೆಳಗ್ಗೆನೇ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದಾರೆ ಅವರು. ಬೆಳಗ್ಗೆ ಹೋದರೆ ಸ್ವಲ್ಪ ಟ್ರಾಫಿಕ್ಕು ಕಮ್ಮಿ ಇರುತ್ತೆ ಅಂಥೇಳಿ ಬೆಳಗ್ಗೆನೇ ಹೋಗ್ತಾ ಇದ್ದಾರೆ ಎಲ್ಲರೂ. ಸರಿ, ಅವ್ರನ್ನೆಲ್ಲ ಅವ್ರನ್ನೂ ಕಳಿಸ್ಬಿಟ್ಟು ನಾವು ಸ್ವಲ್ಪ ಡಿಮಾರ್ಟ್ಗೆಲ್ಲ ಹೋಗಬೇಕಾಗಿತ್ತು. ಮಧ್ಯಾಹ್ನ ನಾವು ರೆಡಿಯಾಗಿ ಹೋಗೋಣ ಅಂದ್ಕೊಂಡಿದ್ವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.